Hello, welcome back to the channel. Thank you. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನನ್ನ ಫೇವ್ರೆಟ್ ಮಹಾಕಾಳಿಯ ಸಂದೇಶ. ಯಾರಿಗೆಲ್ಲ ಈ ಟಾಪಿಕಲ್ಲಿ ಇಂಟ್ರೆಸ್ಟ್ ಇದೆಯೋ ಕಂಟಿನ್ಯೂ ವಾಚಿಂಗ್. ಹಾಗೆಯೇ ನಿಮಗೆ ಬೇರೆ ಟಾಪಿಕಲ್ಲಿ ಇಂಟ್ರೆಸ್ಟ್ ಇತ್ತು, ಲವ್ ರೀಡಿಂಗಲ್ಲಿ ಇಂಟ್ರೆಸ್ಟ್ ಇತ್ತು ಅಂದರೆ ಅದ್ರ ಬಗ್ಗೆನೂ ನನ್ನ ಚಾನಲಲ್ಲಿ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ನೀವು ವಾಚ್ ಮಾಡಬಹುದು. ಮೊದಲಿಗೆ ಮಹಾಕಾಳಿಯ ಸಂದೇಶನೇ ನಾನು ಯಾಕೆ ತೊಗೊಂಡಿದ್ದೀನಿ ಅಂತಂದರೆ, ಎಸ್, ನಾನು ಕಾಳಿ ಆರಾಧನೆ ಮಾಡ್ತೀನಿ, ಕಾಳಿ ಪೂಜೆ ಮಾಡ್ತೀನಿ, ಅದನ್ನು ಹೇಳ್ಕೊಡೋಕ್ಕಾಗೋದಿಲ್ಲ ಅಥವಾ ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕಾಗೋದಿಲ್ಲ. I am sorry. Next, ಇನ್ನು ಈಗ ಈಗ ರೀಸೆಂಟ್ ಡೇಸಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಜುಲೈ ಸಾರಿ ಜೂನ್ ಟ್ವೆಲ್ತಿಂದ ನಿಮಗೆ ಜೂನ್ ಟ್ವೆಂಟಿ ಸಿಕ್ಸ್ತ್ವರೆಗೂ ಅಬ್ಸರ್ವ್ ಮಾಡ್ಕೊಳ್ಳಿ. ಜೂನ್ ಟ್ವೆಲ್ತಿಂದ ಜೂನ್ ಟ್ವೆಂಟಿ ಸಿಕ್ಸ್ತ್ವರೆಗೂ ಎಗೇನ್ ಇದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಅಕಸ್ಮಾತ್ ಇದ್ರ ಮಧ್ಯದಲ್ಲಿ ರೀಡಿಂಗ್ ಸಿಕ್ಕಿದ್ರೆ you are so lucky, ಅದರ ರಿಲೇಟೆಡ್ ಆಗಿದೆ. ಇದಾದಮೇಲೆ ಸಿಕ್ಕಿದ್ರು no problem, it's a general message. ಈ ಸಂದರ್ಭದಲ್ಲಿ, ಈ ದಿನಗಳಲ್ಲಿ ನಿಮಗೆ ಎಸ್ಪೆಷಲಿ ವುಮನ್, ನಿಮ್ಗೊಂಥರ ಅನ್ಕಂಫರ್ಟಬಲ್ ಫೀಲ್ ಆಗೋದು, ಬೇಜಾರಾಗೋದು, ಸುಮ್ಮ ಸುಮ್ಮನೆ ಅಳು ಬರುವಂಥದ್ದು, ಅಥವಾ ನನಗೆ ಎಲ್ಲ ಬೇಜಾರು ಮಾಡ್ತಿದ್ದಾರೆ ಅಂತ ಅನಿಸುವಂಥದ್ದು, ತುಂಬ ಎಮೋಷನಲ್ ಇಂಬ್ಯಾಲೆನ್ಸ್ ಆಗುವಂಥದ್ದು, ಅನ್ಹೆಲ್ದಿ ತಿನ್ನುವಂಥದ್ದು, ಇರ್ರೆಗ್ಯುಲರ್ ನಿಮ್ಮ ರುಟೀನ್ ಆಗುವಂಥದ್ದು, ಬೇಜಾರಾಗುವಂಥದ್ದು, ಕಸಿವಿಸಿ ಆಗುವಂಥದ್ದು, ಮೆಂಟಲ್ ಸ್ಟ್ರೆಸ್ ಆಗುವಂಥದ್ದಾಗತ್ತೆ. ಎಗೇನ್ ಇದು ಮೆನ್ಸ್ಗೂ ಆಗತ್ತೆ, ಇಲ್ಲ ಅಂತಲ್ಲ. ಕಂಪೇರ್ ಟು ಗಂಡು ಮಕ್ಕಳಿಗೆ ಹೋಲಿಸಿದ್ರೆ ಹೆಣ್ಮಕ್ಳಿಗೆ ಜಾಸ್ತಿ ಆಗುತ್ತೆ. ಇದು ಯಾಕೆ ಅಂತಂದರೆ ಓವರಾಲ್ ಪ್ರಕೃತಿಗೇ ಇದು ಒಂದು ರಿಸೈಕಲ್ ಟೈಮ್ ಅಂತ ಹೇಳಬಹುದು. ಅಂದರೆ ಪ್ರಕೃತಿನೇ ಒಂದು ಏನಂತಾರೆ ಹೆಣ್ಣು, ಸೊ ಅದು ಋತುಮತಿ ಆಗುವಂಥ ಸಮಯ ಅಂತ ಹೇಳ್ತೀವಿ. ಹದಿನಾಲ್ಕು, ಹದಿನೈದು, ಹದಿನಾರು ಪೂರಿ ಜಗನ್ನಾಥ್ ದೇವಸ್ಥಾನದಲ್ಲಿ ಪೂಜೆಗಳು ನಡೆಯುತ್ತೆ. ಜೊತೆಗೆ ಮಹಾಕಾಮಾಖ್ಯ ದೇವಿಯ ಮಂದಿರ್ ಅಂದರೆ ದೇವಸ್ಥಾನ, ಇದನ್ನು ಗುವಾಹಟಿಯಲ್ಲಿರುವಂಥದ್ದು. ಇಲ್ಲಿ ಸತಿ ದೇವಿಯ ಯೋನಿ ಬಿದ್ದಿರುವಂಥ ಜಾಗ, ಹಾಗಾಗಿ ಅಲ್ಲಿ ಯೋನಿನೇ ಪೂಜೆ ಮಾಡುವಂಥದ್ದು, ದೇವಿಯ ಯೋನಿನ. ಹಾಗೆಯೇ ಅಲ್ಲಿ ಆ ಒಂದು ದೇವಸ್ಥಾನವನ್ನು ಕ್ಲೋಸ್ ಮಾಡಿ ಇಟ್ಟಿರ್ತಾರೆ ಟಿಲ್ ಜೂನ್ ಟ್ವೆಂಟಿ ಸಿಕ್ಸ್ತ್. ಅದಾದಮೇಲೆ ಆ ದೇವಸ್ಥಾನ ಓಪನ್ ಮಾಡಿದಾಗ ಅಲ್ಲಿ ರಕ್ತಸ್ರಾವ ಆಗಿರುತ್ತೆ, ಆ ಒಂದು ಕಲ್ಲಿದೆ ಅಲ್ಲೊಂದು ಅಲ್ಲಿ. ಸೊ ಇದರ ಅರ್ಥ ಏನು ಅಂದರೆ ಭೂಮಿನೇ ಒಂದು ಋತುಮತಿ ಆಗುವಂಥ ಸಮಯ, ಹಾಗಾಗಿ ಸಾಕಷ್ಟು ಇಂಬ್ಯಾಲೆನ್ಸ್ ಆಗುವಂಥದ್ದು. ಇದನ್ನು ಇನ್ನೊಂದು ರೀತಿ ನೋಡೋದಾದರೆ ನೀವು ನೋಡ್ಬೋದು ಆಲ್ರೆಡಿ ಪ್ರಕೃತಿ ವಿಕೋಪಗಳು, ಆಮೇಲೆ ಡೆತ್ಸ್ ಆಗುವಂಥದ್ದು, ಅನ್ನೆಸೆಸರಿ bad news. Okay, ಈಗ ಮತ್ತೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ದಯವಿಟ್ಟು ಟ್ರಾವೆಲ್ನ ಅವಾಯ್ಡ್ ಮಾಡಿ. ಹಾಗೆಯೇ ನೀವು ತುಂಬಾ ಪ್ರಯಾಣ ಮಾಡಬೇಕು ಅಂದರೆ ಸ್ವಲ್ಪ ಸೇಫ್ಟಿ ಇಂಪಾರ್ಟೆಂಟ್. ಆಮೇಲೆ ಈ ಬಂಜಿ ಜಂಪಿಂಗ್ ಮಾಡುವಂಥದ್ದು, ಸ್ಕುಬಾ ಡೈವಿಂಗ್ ಮಾಡುವಂಥದ್ದು, ಫೈರ್ ರಿಲೇಟೆಡ್ ವಿಷಯಗಳಲ್ಲಿ ತುಂಬ ಕೇರ್ಫುಲ್ ಆಗಿರೋದು ಇಂಪಾರ್ಟೆಂಟ್. ಯೂಸ್ ಹೆಲ್ಮೆಟ್ಸ್ ನೀವು ಡ್ರೈವ್ ಮಾಡುವಾಗ, ಯೂಸ್ ಸೀಟ್ ಬೆಲ್ಟ್ ನೀವು ಡ್ರೈವ್ ಮಾಡುವಾಗ. ಇಷ್ಟೆಲ್ಲ ಮಾಹಿತಿ ನಾನು ಹೇಳಿದ್ದೀನಿ. ಆಮೇಲೆ ಈ ಒಂದು ಎಮೋಷನ್ ನಾನು ಹೇಳಿದಲ್ಲ, ಜೂನ್ ಸಿಕ್ಸ್ ಜೂನ್ ಟ್ವೆಲ್ತಿಂದ ಜೂನ್ ಟ್ವೆಂಟಿ ಸಿಕ್ಸ್ತ್ವರೆಗೂ ನಿಮ್ಮ ಎಮೋಷನ್ ಇಂಬ್ಯಾಲೆನ್ಸ್ ಆಗಿ ಇರುತ್ತೆ. ಹಾಗಾಗಿ ಕಾಳಿಯ ಸಂದೇಶ ಅಂದರೆ ದೇವಿಯ ಸಂದೇಶನ ನಾನು ನಿಮಗೆ ತೊಗೊಂಡು ಬಂದಿದ್ದೀನಿ. ಆ್ಯಂಡ್ ಇದು ಒಂದು ಚಿಕ್ಕ ಮಾಹಿತಿ ಆಗಿತ್ತು. ಇನ್ನು ಈ ದಿನ ಬಿಟ್ಟು ನೀವು ಬೇರೆ ದಿನದಲ್ಲಿ ಈ ಒಂದು ರೀಡಿಂಗ್ವರೆಗೂ ತಲುಪಿದ್ದೀರಾ ಅಂದರೆ ನೋ ಪ್ರಾಬ್ಲಮ್. ನಿಮಗೆ ನಿಮಗೆ ದೇವಿ ಕಡೆಯಿಂದ ಯಾವ ಮೆಸೇಜ್ ಬರ್ತಿದೆ, ಯಾವ ಸಂದೇಶ ಬರ್ತಿದೆ ಅಂತಲೇ ಆಗಿರುತ್ತೆ. First message Bagalamukhi, my favourite. Bagalamukhi ಪೂಜೆನೇ ನಾನು ತುಂಬ ಮಾಡ್ತೀನಿ. ತುಂಬ ಜನ ಬಗಲಾಮುಖಿ ಪೂಜೆನೂ ಬುಕ್ ಮಾಡಿರ್ತೀರ. ಕಾಲರಾತ್ರಿ, ಕಾಲಿ ಯಂತ್ರ, number twelve, Shamshan number one, Dharma of Kali, Matangi. Okay, thank you. ಇಲ್ಲಿ ಜಾಪಮಾಲೆ ಇದೆ. I am also using japmala. ಈಗಷ್ಟೇ ನಾನು ಕಾಲಿ ಮುದ್ರಾ ಮಾಡಿ ಈ ಒಂದು ರೀಡಿಂಗ್ನ ಸ್ಟಾರ್ಟ್ ಮಾಡಿದ್ದೆ, ಅದೇ ಮುದ್ರಾನು ತೋರಿಸ್ತಾ ಇದ್ದಾರೆ. Queen of Swords, Eight of Wands, King of Pentacles, ಹಾಗೆಯೇ Knight of Wands. Thank you. ಇಲ್ಲಿ ಚಾನಲ್ ಆಗ್ತಿರುವಂಥ ಮೆಸೇಜ್ ಫಸ್ಟ್ ಕಾರ್ಡ್ ನೀವು ನೋಡ್ಬೋದು, ನಂಬರ್ ಒನ್ ಶಂಶಾನ್. ಈ ಒಂದು ಕಾರ್ಡ್ನ ನೀವು ಅಬ್ಸರ್ವ್ ಮಾಡಿ. ಆಮೇಲೆ ಮಹಾಕಾಳಿಯ ಫೋಟೋ ನೀವು ನೋಡುವಾಗ ಹಾಫ್ ನೇಕ್ಡ್ ಆಗೇ ಇರುತ್ತೆ, ಅಂದರೆ ಬಟ್ಟೆ ಇರುವುದಿಲ್ಲ, ಆ ರೀತಿಯಾಗಿಯೇ ತೋರಿಸಿರುವಂಥದ್ದು ಕಾಳಿಯನ್ನು.
ಇದು ಯಾಕಪ್ಪ ಅಂತಂದರೆ, ಮತ್ತು ಬ್ಲ್ಯಾಕ್ ಕಲರಲ್ಲಿರುವಂಥದ್ದು ಉಗ್ರ ದೇವತೆ ಅಂತ ಹೇಳಬಹುದು. ನಿಮ್ಮ ಜೀವನದಲ್ಲಿ ಏನಾದರೂ ಸ್ಟಾರ್ಟ್ ಆಗಬೇಕು ಅಂದರೆ ಅದು ಕತ್ತಲಿಂದನೇ ಸ್ಟಾರ್ಟ್ ಆಗುವಂಥದ್ದು, ನಥಿಂಗ್ನೆಸ್. ಹಾಗೆಯೇ ಏನಾದರೂ ಎಂಡ್ ಆಗಿದೆ ಅಂತಂದ್ರೇ ಅಲ್ಲೂ ಕತ್ಲು, ನಥಿಂಗ್ನೆಸ್. ಸೊ ಬ್ಲ್ಯಾಕ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಆ ಒಂದು ಕಲರೇ ನಿಮ್ಮ ಜೀವನದ ಸ್ಟಾರ್ಟ್ ಮತ್ತು ಎಂಡನ್ನ ಡಿಸೈಡ್ ಮಾಡುವಂಥದ್ದು. ಹಾಗಾಗಿ ಕಾಳಿಮಾ ಕಾ ಕಾಳರೂಪ ಅಂದರೆ ಬ್ಲ್ಯಾಕ್ ಕಲರಲ್ಲಿ ಇರುವಂಥದ್ದು. ನೀವಿಲ್ಲಿ ನೋಡಬಹುದು, ಕಾಳಿ ಮಾ ಇಲ್ಲೇ ನೋಡ್ಬೋದು, ಈ ಕಾರ್ಡಲ್ಲಿ ನೋಡ್ಬೋದು. ಇಲ್ಲೊಂದು ಆಯುಧ, ಇಲ್ಲೊಂದು ಆಯುಧ, ಮಾತಂಗಿ ಅಂತ ಬರುವಾಗ ಈ ಆಯುಧ, ಬಗಲಾಮುಖಿ ಅಂತ ಬರುವಾಗ ಈ ಆಯುಧ, ಆಮೇಲೆ ಧರ್ಮ ಆಫ್ ಕಾಲಿ ಅಂತ ಬರುವಾಗ ಹೂವು, ಅಂದರೆ ತುಂಬ ಬ್ಯೂಟಿಫುಲ್ಲಾಗಿ ರೆಡಿ ಆಗಿರ್ತಾರೆ ಅವರು. ಕಾಲರಾತ್ರಿ ಅಂತ ಬರುವಾಗ ಸ್ವಲ್ಪ ಡೆವಿಲಿಶ್ ಲುಕ್ ಇರುತ್ತೆ. ಅಂದರೆ ಕಾಳಿ ಮಾನ ಹಳದಿ ಸೀರೆ ನೀವು ಉಡ್ಸಿದ್ದೆ ಆದರೆ ಬಗಲಾಮುಖಿ ಆಗ್ತಾರೆ, ಕೆಂಪು ಸೀರೆನ ಉಡ್ಸಿದ್ರೆ ಮಹಾಲಕ್ಷ್ಮಿ ಆಗ್ತಾರೆ, ವೈಟ್ ಸೀರೆನ ಉಡ್ಸಿದ್ರೆ ಧೂಮ್ರಾವತಿ ಆಗ್ತಾರೆ. ಹಾಗೆಯೇ ಮಾತಂಗಿ ಹಸಿರು ಬಣ್ಣದ ಸೀರೆನ ಉಟ್ಟಿದ್ದೆ ಆದರೆ ಮಾತಂಗಿ ಆಗ್ತಾರೆ. ಹೀಗೆ ನಮ್ಮ ಕಲ್ಪನೆಗೆ ಅಥವಾ ನಮ್ಮ ಆರಾಧನೆಗೆ ತಕ್ಕಂತೆ ದೇವಿಯ ರೂಪಗಳನ್ನು ನಾವು ಪೂಜಿಸ್ತೀವಿ. ಅಂದರೆ ದೇವಿ ಅಂದರೆ ಮಹಾಕಾಳಿ ರೂಪ ಹಲವಾರು, ನಾವು ಅದನ್ನು ಪೂಜಿಸುವಂಥ ರೀತಿ, ಹೆಸರಿಟ್ಟಿರೋ ರೀತಿ ಬೇರೆ. ಕಾಳಿ ಯಾ ಒಂದು ಕೈ ಆಯುಧನ ಹಿಡ್ಕೊಂಡು ಅವರ ಲೆಗ್ ಚೇಂಜ್ ಮಾಡಿದ್ರೇ ಹೆಸರು ಚೇಂಜ್ ಆಗುತ್ತೆ. ಕಾಳಿ ಶಿವನ ಎದೆ ಮೇಲೆ ನಿಂತ್ಕೊಂಡಾಗ ಅವರ ಒಂದು ಹೆಸರೇ ಚೇಂಜ್ ಆಗುತ್ತೆ. ಕಾಳಿ ಸ್ಮಶಾನಕ್ಕೆ ಹೋದರೆ ಸ್ಮಶಾನ ಕಾಳಿ ಆಗಿರ್ತಾರೆ. ಕಾಳಿ ಕೂತ್ಕೊಂಡ್ರೇ ಬೇರೆ ಹೆಸರು ಬರುತ್ತೆ, ಕಾಳಿ ನಾಲ್ಗೆ ತೆಗೆದ್ರೇ ಬೇರೆ ಹೆಸರು ಬರುತ್ತೆ. ಹೀಗೆ ಅಂದರೆ ಹೆಣ್ಣಲ್ಲಿ ಅಷ್ಟು ಪವರ್ ಇದೆ, ಭೂಮಿ ಭೂಮಿ ತಾಯಿಗೆ ಅಷ್ಟು ಪವರ್ ಇದೆ. ಮತ್ತು ನಿಮ್ಮಲ್ಲೂ ಅಷ್ಟೇ my dear friends, multi tasking ಅನ್ನುವಂಥದ್ದು ಅಂದರೆ ನಿಮ್ಮ ಜೀವನವನ್ನು ನೀವು ನೋಡುವಂಥ ರೀತಿನ ಬದಲಾಯಿಸಿದ್ದೇ ಆದರೆ ಸಾಕಷ್ಟು ವಿಷಯಗಳು ನಿಮ್ಮ ಜೀವನದಲ್ಲಿ ಪಾಸಿಟಿವಿಟಿನ ತೊಗೊಂಡು ಬರುತ್ತೆ. ತುಂಬ ಜನ ಅವ್ರ ಲೈಫಲ್ಲಿ ಸ್ಟಕ್ ಆಗಿರ್ತಾರೆ. ನಾನು ಲೆಕ್ಚರರು, ನಾನು ಪಾಠ ಮಾಡಬೇಕು, ನಾನು ಸ್ಪೋರ್ಟ್ಸ್ ವುಮೆನ್, ಆದರೆ ಇವಾಗ ನನ್ನ ಹತ್ರ ಸ್ಪೋರ್ಟ್ಸ್ ಆಡೋಕ್ಕಾಗ್ತಿಲ್ಲ, ನನ್ನ ಕೈಲಿ ಏನೂ ಆಗಲ್ಲ, ನಾನು ಈಗ ಬ್ಯಾಂಕಿಂಗ್ ಸೆಕ್ಟರಲ್ಲಿ ಕೆಲಸ ಮಾಡ್ತಿದ್ದೀನಿ, ನಾನು ಅಷ್ಟೇ ನನ್ನ ಕೈಲಿ ಮಾಡೋಕ್ಕೆ ಸಾಧ್ಯ ಆಗೋದು. ಇನ್ನು ಹೌಸ್ ವೈಫ್, ಅವರು ಬೆಳಗ್ಗೆಯಿಂದ ಸಂಜೆ ರಾತ್ರಿ ಮಲಗುವವರೆಗೂ ಕೆಲಸ ಇರುತ್ತೆ ಅವ್ರಿಗೆ. ಬಟ್ ಸ್ಟಿಲ್ ಅಯ್ಯೋ ನಾನೇನು ನಾಲ್ಕು ಸಂಪಾದನೆ ಮಾಡಲ್ಲ ಅಂತ ಎಲ್ಲ ನನ್ನ ಅಂತಾರೆ, ಬೈತಾರೆ, ನನಗೆ ವ್ಯಾಲ್ಯೂ ಕೊಡಲ್ಲ ಅಂತೆಲ್ಲ ಅನ್ಕೋತಾ ಇರ್ಬೋದು. My dear, ನಿಮ್ಮ ಒಳಗಡೆನೆ ಒಬ್ಬರು ಕಾಳಿ ಇದ್ದಾರೆ, ಅವರನ್ನು ಹೊರಗಡೆ ತನ್ನಿ. ಕಾಳಿ ಅಂದ ತಕ್ಷಣ ಫೈಟ್ ಮಾಡಿ ಹೋರಾಡಿ ಅಂತಲ್ಲ, ನಿಮ್ಮ ಒಳಗಡೆನೆ ಆ ಒಂದು ಶಕ್ತಿ ಇದೆ. ನಮ್ಮ ಈಗ ಡೇ ಟು ಡೇ ಲೈಫಲ್ಲಿ ಏನಾಗುತ್ತೆ ಅಂದರೆ, ಯಾರೋ ಒಬ್ಬರು ನಿಮ್ಮನ್ನು ನೀನು ವೀಕ್, ನೀನು ನೋಡೋಕ್ಕೆ ಚೆನ್ನಾಗಿಲ್ಲ, ನಿನಗೆ ಕೆಲಸ ಇಲ್ಲ, ನಿನ್ನ ಹತ್ರ ಏನಿಲ್ಲ ಏನಿಲ್ಲ ಅನ್ನೋದನ್ನು ಹೇಳ್ತಾ ಬರ್ತಾರೋ, you become that. ಅದೇ ನೀವು ನಿಮ್ಮ ಜೊತೆಗೆ ನೀವು ಒಳ್ಳೆಯ ಟ್ರೀಟ್ಮೆಂಟ್ ಮಾಡಿ, ನಿಮಗೆ ನೀವು ಹೊಗಳಿ, ನಿಮ್ಮನ್ನು ನೀವು ಕನ್ನಡಿಯಲ್ಲಿ ನೋಡಿ, ನಿಮ್ಮನ್ನು ಪ್ರೀತಿಯಿಂದ ಮಾತಾಡಿಸಿ, ದಿನ ಒಂದು ಗಂಟೆಗೆ ಒಂದು ಸತಿ ನೀವು ನಿಮ್ಮನ್ನು ಹೇಗಿದೆಯಾ ಅಂತ ಕೇಳ್ಕೊಳ್ತಾ ಬನ್ನಿ. Try this techniques, hundred percent ನಿಮ್ಮನ್ನು ನೀವು ಹೀಲ್ ಮಾಡ್ಕೋಬಹುದು. ನಿಮ್ಗೆ ಇವಾಗ ಬೇಜಾರಾಗ್ತಿದೆಯಾ, ದುಃಖ ಆಗ್ತಿದೆಯಾ, ಕಷ್ಟ ಆಗ್ತಿದೆಯಾ, ಎರಡು ನಿಮಿಷ ನಿಮ್ಮನ್ನು ನೀವೇ ಕೇಳ್ಕೊಳ್ಳಿ, ನಿನ್ಗೆ ಹೆಂಗೆ ಅನ್ನಿಸ್ತಾ ಇದೆ ಇವಾಗ, don't worry, ನಾನು ನಿನ್ನ ಜೊತೆಗಿದ್ದೀನಿ ಅಂತ ಸೆಲ್ಫ್ ಟಾಕ್ ಮಾಡೋದನ್ನು ಶುರು ಮಾಡಿ. ನಿಮ್ಮೊಳಗಡೆನೆ ಗೊತ್ತಿಲ್ಲದೇನೆ ನಿಮ್ಮಲ್ಲಿರುವಂತಹ ಒಂದು ಕನ್ಯೆ ಅಥವಾ ಕಾಳಿ ಅನ್ನುವಂಥದ್ದು ಹೀಲ್ ಆಗುತ್ತೆ. ಮತ್ತೆ ಹೇಳ್ತೀನಿ, ವೂಂಡೆಡ್ ಬಾಡಿ, ವೂಂಡೆಡ್ ದೇಹ, ವೂಂಡೆಡ್ ಅಂದರೆ ಘಾಸಿ, ಗಾಯ, ಓಕೆ, ಗಾಯವಾಗಿರುವಂಥದ್ದು ದೇಹ ಯಾವುದೇ ರೀತಿಯ ಚಾಲೆಂಜಸ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ. ಬದಲಿಗೆ ಅದ್ರ ಜೊತೆಗೆ ಅವರ ಹೀಲಿಂಗ್ ಪ್ರಾಸೆಸ್ಸಲ್ಲೇ ಇದ್ದು ಹೋಗ್ತಾರೆ. ಅದೇ ನೀವು ಹೀಲ್ಡ್ ಬಾಡಿ, ಹೀಲಾಗಿರುವಂತಹ ದೇಹ, ಗುಣವಾಗಿರುವಂಥ ದೇಹ, ಎಮೋಷನ್, ಭಾವನೆಗಳು ನಿಮ್ಮದಾಗಿದ್ದರೆ ಬೇರೆ ಎಲ್ಲ ವಿಷಯಗಳನ್ನು ನೀವು ಅಟ್ರ್ಯಾಕ್ಟ್ ಮಾಡ್ಬೋದು. ನಾನು ತುಂಬ ಸತಿ ಹೇಳಿದ್ದೀನಿ, ವೀಡಿಯೋಸ್ ರೀಡಿಂಗ್ಸಲ್ಲೂ ಹೇಳಿದ್ದೀನಿ, ಕ್ಲಾಸಸ್ಸಲ್ಲೂ ಹೇಳಿದ್ದೀನಿ, ಯೂನಿವರ್ಸ್ ಪವರ್ ಹೆಣ್ಣು ಮಕ್ಕಳಲ್ಲಿ ತುಂಬ ಜಾಸ್ತಿ ಇರುತ್ತೆ. ಅಟ್ರಾಕ್ಷನ್, ಮ್ಯಾನಿಫೆಸ್ಟೇಷನ್. ನೀವು ಮ್ಯಾನಿಫೆಸ್ಟೇಷನ್ ಮಾಡೋದಕ್ಕೆ ಶುರು ಮಾಡಿದ್ರೆ ನೀವು ಅಂದ್ಕೊಂಡಿರೋದಕ್ಕಿಂತ ಜಾಸ್ತಿ ನೀವು ಮ್ಯಾನಿಫೆಸ್ಟ್ ಮಾಡ್ಬೋದು. ಆದರೆ ನಾವು ಹೆಣ್ಮಕ್ಳು ಏನು ಮಾಡ್ತೀವಿ, ನಮ್ಮ ಮನೆಯವ್ರಿಗೆ ಚೆನ್ನಾಗಿಟ್ಟಿರಪ್ಪ, ನಮ್ಮ ಮನೆಯವ್ರ ಸಾಲ ತೀರೋಗ್ಲಿ, ಎಲ್ಲರೂ ಚೆನ್ನಾಗಿರಲಿ, ಈ ಥರ ನೀವು ಬೇಡ್ಕೊಂಡು ನಿಮ್ಮನ್ನು ನೀವೇ ಕೇರ್ ಮಾಡ್ದಲೇ ಒಂದು ರೀತಿ ಕಾಲರಾತ್ರಿ ಕಾರ್ಡು ಪ್ಲಸ್ ಇಲ್ಲಿ ಕ್ವೀನ್ ಆಫ್ ಸೋರ್ಡ್ಸ್ ಅಂದರೆ ಎಲ್ಲ ನಾಲೆಡ್ಜ್ ಇದೆ ನಿಮಗೆ, ಎಲ್ಲ ಗುಣಗಳಿದೆ, ಆದರೆ ಅದನ್ನು ನೀವು ನಿಮಗೋಸ್ಕರ ಬಳಸ್ತಾ ಇಲ್ಲ, ಬೇರೆಯವ್ರಿಗೋಸ್ಕರ ಬಳಸ್ತಾ ಇದ್ದೀರಾ. Please change that. ಆಮೇಲೆ ನಿಮ್ಮ ಮಾತನ್ನು ನೀವು ಸುಧಾರಿಸಬೇಕಾಗಿದೆ. ಇದು ಗಂಡು ಮಕ್ಕಳಿಗೆ ಆಗಿರ್ಬೋದು, ಹೆಣ್ಮಕ್ಳಿಗೆ ಆಗಿರ್ಬೋದು. ಇದು ಇನ್ನು ಜನರಲಾಗಿ ಹೇಳ್ತಾ ಇದ್ದೀನಿ, ಇಷ್ಟು ಬಗ್ಗೆ ಹೆಣ್ಮಕ್ಳ ಬಗ್ಗೆ ಹೇಳಿದೆ. ಜನರಲಾಗಿ ಹೇಳಬೇಕು ಅಂದರೆ ನಿಮ್ಮ ಜೀವನದಲ್ಲಿ ಬರುವಂಥ ಅಕ್ಟೋಬರ್ವರೆಗೂ ತುಂಬ ಕ್ರಿಟಿಕಲ್ ಇದೆ. ಬಿ ಕೇರ್ಫುಲ್, ಟ್ರಾವೆಲ್ ಮಾಡಬೇಡಿ, ಯಾವುದೇ ಹೊಸ ನಿರ್ಧಾರಗಳನ್ನು ತಗೋಬೇಡಿ. ನೀವೇನಾದರೂ ಹೊಸ ಬಿಸ್ನೆಸ್ ಶುರು ಮಾಡಿದ್ದೀರಾ ಅಂದರೆ be careful. Case, court case ನಡೀತಾ ಇದೆ ಅಂದರೆ ಅದು ಇವಾಗಲೇ ಏನೂ ಕಂಪ್ಲೀಟ್ ಆಗೋದಿಲ್ಲ, ಸ್ವಲ್ಪ ಟೈಮ್ ಹಿಡಿಯುತ್ತೆ. ಆಲ್ರೆಡಿ ನಾನು ತ್ರಿಬಲ್ ಪ್ರೊಟೆಕ್ಷನ್ ಬ್ರಾಸ್ಲೆಟ್ನ ಕೊಡ್ತಾ ಇದ್ದೀನಿ. ಮಹಾಕಾಳಿಗೆ ಸಂಬಂಧಿಸಿರುವಂಥದ್ದು ಬ್ರಾಸ್ಲೆಟ್, ತ್ರಿಬಲ್ ಪ್ರೊಟೆಕ್ಷನ್ ಬ್ರಾಸ್ಲೆಟ್. ನಿಮಗೆ ಬೇಕು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ, ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಕಾಳಿ ಆಶೀರ್ವಾದ ಅದರಲ್ಲಿರುತ್ತೆ, ನಿಮಗೊಂದು ಪ್ರೊಟೆಕ್ಷನ್ ಸಿಗತ್ತೆ, ಇವಿಲಾಯಿಂದ ಪ್ರೊಟೆಕ್ಷನ್ ಸಿಗತ್ತೆ. ಆಮೇಲೆ ನೀವಿಲ್ಲಿ ನೋಡ್ಬೋದು, ಗಂಡ ಹೆಂಡತಿ ಮಧ್ಯನೇ ಪ್ರೀತಿ, ವಿಶ್ವಾಸ, ದೈಹಿಕ ಸಂಪರ್ಕ ಇರೋದಿಲ್ಲ. ಮತ್ತು ಲವರ್ಸ್ ಮಧ್ಯನೂ ಅಷ್ಟೇ ಮನಸ್ತಾಪ ಇರುತ್ತೆ, ಕಪಲ್ಸ್ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಜನರಲ್ಲಾಗಿ ಚೆನ್ನಾಗಿ ಮಾತಾಡ್ಕೊಂಡಿರೋ ವ್ಯಕ್ತಿನೇ ನಿಮ್ಮನ್ನು ಚೆನ್ನಾಗಿ ಮಾತಾಡ್ಸೋದಿಲ್ಲ, ಕನ್ಫ್ಯೂಷನ್ಸ್ ಇರುತ್ತೆ, ಯಾರನ್ನಾದ್ರೂ ನಂಬಬೇಕು ಅಂದರೆ ಭಯ ಆಗ್ತಾ ಇರುತ್ತೆ. ಇದೆಲ್ಲ ನೀವು ಇವಾಗ ಫೇಸ್ ಮಾಡ್ತೀರ ಈ ದಿನಗಳಲ್ಲಿ. ಗಂಡು ಹೆಣ್ಣು ಯಾರಾದರೂ ಆಗಿರ್ಬೋದು, don't worry, don't worry, nothing will happen. Please be calm. ನಿಮ್ಮ ಹತ್ರ ಬ್ಲ್ಯಾಕ್ ಟರ್ಮಲಿನ್ ಇದ್ದರೆ ಯೂಸ್ ಮಾಡಿ, ಟ್ರಿಪಲ್ ಪ್ರೊಟೆಕ್ಷನ್ ಬ್ರಾಸ್ಲೆಟ್ ಯೂಸ್ ಮಾಡಿ, ಏನೂ ಇಲ್ಲ ಅಂದರೆ ಕಾಳಿ ಮಂತ್ರನ ಜಪ ಮಾಡಿ. ದಿನ ಮಂತ್ರ ಹೇಳೋದ್ರಿಂದ ನಿಮ್ಮಲ್ಲಿ ಒಂದು ಪಾಸಿಟಿವ್ ಅವರ ಕ್ರಿಯೇಟ್ ಆಗುತ್ತೆ. ನಿಮ್ಮನ್ನು ನೀವು ಕ್ಲೆನ್ಸ್ ಮಾಡ್ಕೊಳ್ಳಿ, ಸೇಜ್ ಯೂಸ್ ಮಾಡಿ. ನೆಗೆಟಿವ್ ಅಂದ ತಕ್ಷಣ ಜನರಿಂದನೇ ಬರುತ್ತೆ ಅಂತ ಏನೂ ಅಲ್ಲ. ಕೆಲವೊಂದು ಸತಿ ಏನಂತಾರೆ ನೆಗೆಟಿವ್ ಎಂಟಿಟೀಸಿಂದನೂ ಬರುತ್ತೆ. ಆಮೇಲೆ ನನಗೆ ಇನ್ನೊಬ್ಬರು ಮೆಸೇಜ್ ಮಾಡಿ ತಿಳಿಸಿದರು, ನನ್ನ ಕನಸಲ್ಲಿ ದೇವರು ಬಂದಿದ್ದರು ಮೇಡಮ್, ಅದರ ಅರ್ಥ ಏನು ಅಂತ. My dear friends, ನನಗೆ ಮತ್ತೆ ಕ್ಲಾರಿಟಿ ಕೊಡ್ತಾಯಿದ್ದೀನಿ. ನಿಮ್ಮ ನಿಮ್ಮ ಕನಸಲ್ಲೂ ದೇವರು ಬಂದಿದೆ ಅಥವಾ ದೇವ್ರ ಪ್ರತ್ಯಕ್ಷ ಥರ ಆಗಿದ್ರು ಅಂತಂದರೆ, ಯಾಕಂದರೆ ನಾನು ಇದನ್ನು ಚಾನಲ್ಡ್ ಮೆಸೇಜಲ್ಲಿ ನಾನು ಇದನ್ನು ಚಾನಲ್ ಮಾಡಿದ್ದು. ಈಗಷ್ಟೇ ರೀಸೆಂಟಾಗಿ ನಾನು ನಾನು ಹೇಳಿದ್ದೀನಿ, ಲಾಸ್ಟ್ ರೀಡಿಂಗಲ್ಲೂ ಹೇಳಿದ್ದೀನಿ, ಬಾದಾಮಿ ಕೇವ್ಸ್ಗೆ ನಾನು ವಿಸಿಟ್ ಮಾಡಿದ್ದೆ. ಹಾಗೆಯೇ ಅಲ್ಲೊಂದು ಮಹಾಕೂಟ ಅಂತಲೂ ಇದೆ ಬಾದಾಮಿಯಲ್ಲಿ, ನಿಮ್ಗೆ ಯಾರಾದರೂ ಗೊತ್ತಿದ್ದರೆ ಮೆಸೇಜ್ ಮಾಡಿ. ಮಹಾಕೂಟಲ್ಲಿ ನಾನು ಎಷ್ಟು ತ್ರೀ ಅವರ್ಸ್ ಮೆಡಿಟೇಷನಿಗೆ ಕೂತಿದ್ದೆ. ಅದಾದಮೇಲೆ ಸ್ವಲ್ಪ ದೂರ ಹೋದ್ಮೇಲೆ ಅಲ್ಲೊಂದು ಪಾಳು ಬಿದ್ದಿದ್ದ ದೇವಸ್ಥಾನ ಇದೆ, ಅಲ್ಲಿ ಯಾವ ದೇವರೂ ಇಲ್ಲ, ಜಸ್ಟ್ ಒಂದು ಮಂಟಪ ಥರ ಇದೆ. ಅಲ್ಲಿ ನಾನು ಕೂತಿದ್ದೆ. ಅವಾಗೂ ನನಗೆ ಚಾನಲ್ ಆಗ್ತಾಯಿತ್ತು, ಒಂಥರ ದೇವ್ರ ಪ್ರತ್ಯಕ್ಷ ಆಗೋ ಥರ, ಇಲ್ಲಿ ಯಾವುದೋ ಒಂದು ದೇವ್ರು ನಡ್ಕೊಂಡು ಬರತ್ತಿರೋ ಥರ ನನಗೆ ಚಾನಲ್ ಆಗ್ತಿತ್ತು. ನಾನು ಅದನ್ನು ಬರೆದಿದ್ದೀನಿ ಬುಕ್ಕಲ್ಲಿ. ಅಂದರೆ ನಾನು ಬರೆಯೋದು ನಿಮಗೆ ತೋರಿಸ್ತೀನಿ, ಈ ಥರ ಬರಿತೀನಿ ನಾನು, ನಿಮಗೆ ಕನ್ನಡದಲ್ಲಿ ಬರೆಯೋದಿಲ್ಲ ನಾನು. ಈ ಥರ ಇದು ಚಾನಲ್ಡ್ ಮೆಸೇಜ್, ಇದು ಲೈಟ್ ಕೋಡೆಡ್, ಈ ಥರದ ಲ್ಯಾಂಗ್ವೇಜಲ್ಲಿ ನಾನು ಬರ್ಕೊತೀನಿ. ಸೊ ಆವಾಗ ನನಗೆ ಚಾನಲ್ ಆಗಿದ್ದು ಒಂದು ಡೈಮೆನ್ಷನ್ ಹಿಂದೆ, ಅಂದರೆ ನೀವು ಮಲಗಿರ್ತೀರ, ಆಮೇಲೆ ಒಂದು ಡೈಮೆನ್ಷನ್ಗೆ ಹೋದ್ಮೇಲೆ ಮನಸ್ಸು ಕನಸು, ಅಂದರೆ ನೀವು ಅಂತೀರಲ್ಲ ಕನಸು ಬಿತ್ತು ಅಂತ, ಆ ಡೈಮೆನ್ಷನ್ಗೆ ಹೋಗುತ್ತೆ. ಅದಕ್ಕಿಂತ ನೆಕ್ಸ್ಟ್ ಡೈಮೆನ್ಷನಲ್ಲಿ ದೆವ್ವ, ಭೂತ, ಆತ್ಮ ಇದೆಲ್ಲ ಇರುತ್ತೆ. ನೀವೇನಾದರೂ ಆ ಡೈಮೆನ್ಷನ್ವರೆಗೂ ರೀಚ್ ಆಗಿದ್ದೇ ಆದರೆ, ಅಂದರೆ ನಿಮ್ಮ ಪೂರ್ವಜರಾಗಿರಬಹುದು. ಮತ್ತೆ ಹೇಳ್ತೀನಿ, ಪೂರ್ವಜರಲ್ಲಿ ಎಲ್ಲ ಒಳ್ಳೆಯವರೇ ಇರೋದಿಲ್ಲ, ಆಮೇಲೆ ಎಲ್ಲ ಕೆಟ್ಟವರು ಇರೋದಿಲ್ಲ. ಆಮೇಲೆ ಪೂರ್ವಜರು ಅಂದ ತಕ್ಷಣ ಬರೀ ನಿಮ್ಮ ಪೂರ್ವಜರು ಮಾತ್ರ ಇರೋದಿಲ್ಲ, ಅಲ್ಲಿ ಎಲ್ಲರೂ ಇರ್ತಾರೆ. ಅಕಸ್ಮಾತ್ ನೀವೇನಾದರೂ ಪ್ರಾಣಿ ಜನ್ಮದಿಂದ ಮನುಷ್ಯ ಜನ್ಮಕ್ಕೆ ಬಂದಿದ್ದರೆ ಅಲ್ಲೂ ಪೂರ್ವಜರು ಇರ್ತಾರೆ. ಆ ಥರ ಅವರು ಏನಾದರೂ ನಿಮ್ಮನ್ನು ಕಮ್ಯುನಿಕೇಟ್ ಮಾಡಬೇಕು ಅಂದಾಗ ನಿಮ್ಗೆ ಅದು ಇಷ್ಟ ಇರೋದಿಲ್ಲ, ನೀವು ಅದನ್ನು ಅಫೆಂಡ್ ಮಾಡ್ತೀರ, ಬೇಡ ಅಂತ. ಆಗ ಅವರು ನಿಮ್ಮನ್ನು ಇನ್ಫ್ಲೂಯೆನ್ಸ್ ಮಾಡೋದಕ್ಕೆ ನೆಕ್ಸ್ಟ್ ಅವ್ರು ಬಳಸುವಂಥ ಅಸ್ತ್ರನೇ ಶೇಪ್ ಶಿಫ್ಟಿಂಗ್ ಅಂತ ಅಂತೀವಿ. ಅಂದರೆ ದೇವರ ರೂಪವನ್ನು ತಾಳುವಂಥದ್ದು, ದೇವರ ವೇಷದ ರೀತಿಯಲ್ಲಿ ಅವರು ಬರುವಂಥದ್ದು, ನಿಮ್ಮ ಕನಸಲ್ಲಿ ಬಂದು ಅಂದರೆ ನೀನು ಈ ಥರ ಮಾಡ್ಕೊ, ಆ ಥರ ಮಾಡು, ಈ ಥರ ಆಗುತ್ತೆ, ಆ ಥರ ಆಗುತ್ತೆ ಅಂತ ಹೇಳೋವಂಥದ್ದು, ಆಶೀರ್ವಾದ ಮಾಡೋ ರೀತಿಯಲ್ಲಿ ಕಾಣಿಸುವಂಥದ್ದು, ಅವರ ಒಂದು ಕೆಲಸನ ನಿಮ್ಮ ಕಡೆಯಿಂದ ಮಾಡಿಸ್ಕೊಳ್ಳುವಂಥದ್ದು ಆಗತ್ತೆ. ಇದು ಚಾನಲ್ಡ್ ಮೆಸೇಜ್ ನನಗೆ ಅಲ್ಲಿ ಚಾನಲ್ ಆಗಿರುವಂಥದ್ದು. ಅವತ್ತೂ ನನಗೆ ಒಂದು ದೇವ್ರ ರೀತಿಯೇ ಒಂದು ಪ್ರತಿ ಪ್ರತಿಬಿಂಬ ಕಾಣಿಸ್ತಾ ಇತ್ತು. ಅವತ್ತು ನಾನು ಚಾನಲ್ ಮಾಡಿದ್ದಿದ್ದನ್ನೇ, because ಅಲ್ಲಿ ಬಂದಿರುವಂಥದ್ದು negative entity, it's not God, ದೇವರು. ಇದು ಯಾರಿಗೆ ಅರ್ಥ ಆಗುತ್ತೋ ಅವ್ರಿಗೆ ಮಾತ್ರ ಅರ್ಥ ಆಗುತ್ತೆ. ಜನರಲ್ ಆಗಿ ಇದನ್ನು ಕುತ್ಕೊಂಡು ಮಾತಾಡುವಂಥ ವಿಷಯ ಅಲ್ಲ. ಎಗೇನ್ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಇದ್ದರು, ನಾನು ಇದನ್ನು ಯಾವುದನ್ನು ಡಿಸ್ಕಸ್ ಮಾಡೋಕ್ಕಾಗಲ್ಲ ಅವ್ರ ಹತ್ರ, ಅವ್ರಿಗೆ ಯಾವುದೂ ಅರ್ಥ ಆಗಲ್ಲ. ಸೊ ಹಾಗೆ ಇನ್ನೊಬ್ರು ಹೇಳಿದ್ರು, ದೇವಸ್ಥಾನಕ್ಕೆ ಹೋಗಿದ್ದೆ, ಅಲ್ಲೊಂದು ಲೇಡಿ ಕಾಣಿಸಿದ್ರು ನನಗೆ, ಅವರು ದೇವರ ರೂಪದಲ್ಲಿ ಇದ್ದರು, ನಂಗೆ ಅನಿಸ್ತಾ ಇದೆ ಅವರು ದೇವರು ಅನಿಸುತ್ತೆ ಅಂತ, ಅದ್ರ ಬಗ್ಗೆ ಹೇಳಿ ಅಂತ. ಸೇಮ್ ಇದೂ ಅಷ್ಟೇ, ನೆಗೆಟಿವ್ ಎಂಟಿಟಿಯಿಂದ ಬಂದಿರೋದನ್ನು ಆಗಿರಬಹುದು. ಸೊ ಮತ್ತೆ ಹೇಳ್ತೀನಿ, ದೇವರನ್ನು ನೀವು ರೀಚ್ ಆಗಬೇಕು ಅಂದರೆ ಥರ್ಡ್, ಫಿಫ್ತ್, ಸೆವೆಂತ್, ನೈನ್ತ್ ಡೈಮೆನ್ಷನ್ನಿಗೆ ಹೋಗಬೇಕು ನೀವು. ಅದು ಸಾಧ್ಯನಾ? ನಿಮ್ಮ ಹತ್ರ ಫಸ್ಟ್, ಸೆಕೆಂಡ್, ಥರ್ಡ್ ಡೈಮೆನ್ಷನ್ಗೆ ಹೋಗೋಕ್ಕಾಗ್ತಿಲ್ಲ. ಅಂದರೆ ಆ ನೆಗೆಟಿವ್ ಎಂಟಿಟಿವರೆಗೂ ನೀವು ಹೋಗ್ಬೋದು, ಅದರದ್ದು ಮೀರಿ ನೆಕ್ಸ್ಟ್ ಡೈಮೆನ್ಷನ್ಗೆ ಹೋಗಬೇಕು ಅಂದರೆ ತುಂಬ ಸಾಧನೆಗಳು ಬೇಕಾಗುತ್ತೆ, ತುಂಬ ಪ್ರಾಕ್ಟೀಸಸ್ ಬೇಕಾಗುತ್ತೆ. ಅಷ್ಟು ಬೇಗ ದೇವರು ಒಲಿಯೋದಿಲ್ಲ. ಯಾಕೆ ರಾಘವೇಂದ್ರ ಸ್ವಾಮಿ ಕೇವ್ಸಲ್ಲಿ ಕುತ್ಕೊಂಡು ಅಷ್ಟು ತಪಸ್ಸು ಮಾಡಿದ್ರು? ಯಾಕೆ ಶಿರ್ಡಿ ಸಾಯಿಬಾಬಾ ಅಷ್ಟೊಂದು ತಪಸ್ಸು ಮಾಡಿದ್ರು? ಯಾಕೆ ಯಾರದು ಸಿದ್ಧಾರೂಢ ಸ್ವಾಮಿಗಳು ಅಷ್ಟು ಜಪ್ ತಪ ದಪ್ ತಪಸ್ಸು ಮಾಡಿದ್ರು? It's not easy. ನೀವು ಅಂದ್ಕೊಂಡಷ್ಟು ಈಸಿಯಾಗಿ ಕನಸಲ್ಲಿ ದೇವ್ರು ಬರೋದು ಅಥವಾ ಯಾರೋ ಬಂದು ಹೋದ ತಕ್ಷಣ ದೇವರು ಬಂದಂಗಾಯಿತು ಅಂತ ಅನ್ನೋದು, ಇದ್ರ ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ದೀನಿ. ಇದನ್ನು ಮಾತಾಡೋಕೆ ಕೂತ್ಕೊಂಡ್ರೆ ನಾನು ಇನ್ನೂ ಐದು ಅವರ್ ಮಾತಾಡ್ತೀನಿ ಇದೇ ಟಾಪಿಕಲ್ಲಿ. ಬಟ್ ಒಂದು ಕ್ಲಾರಿಟಿ ನಾನು ಕೊಟ್ಟಿದ್ದೀನಿ. ಇದು ಆ ಲೇಡಿಗೂ ರೀಚ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ರೀಡಿಂಗಿಂದ ಅವ್ರಿಗೂ ಹೆಲ್ಪ್ ಆಗುತ್ತೆ. I hope ಇದರಿಂದ ನಿಮಗೆ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.